Hi friends, star Kannada ಚಾನೆಲ್ನ ಡೈಲಿ ಅಪ್ಡೇಟ್ಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿರಿ. ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳು ನಿಮಗೆ ಬರುತ್ತದೆ.
ಬಿಗ್ ಬಾಸ್ ಕನ್ನಡ ಕಿರುತೆರೆ ಲೋಕದ ಅತಿ ದೊಡ್ಡ ರಿಯಾಲಿಟಿ ಶೋ. ಈ ಕಾರ್ಯಕ್ರಮಕ್ಕೆ ಸೆಲೆಬ್ರಿಟಿಗಳು ಹಾಗೂ ಸಾಮಾನ್ಯ ಸ್ಪರ್ಧಿಗಳು ಎಂಟ್ರಿ ಕೊಡ್ತಾರೆ. ಆದ್ರೆ ಇವರು ಆ ಮನೆಗೆ ಎಂಟ್ರಿ ಕೊಡೋದಕ್ಕೆ ಕಾರಣ ಒಂದೇ, ಹೌದು, ಸಿನಿಮಾ ಹಾಗೂ ಸೀರಿಯಲ್ಗಳಲ್ಲಿ ಕಾಣಿಸ್ಕೊಳ್ಬೇಕು, ಸ್ಟಾರ್ ಆಗ್ಬೇಕು ಅನ್ನೋದು. ಆದ್ರೆ ಈ ಅವಕಾಶ ಕೆಲವರಿಗೆ ಮಾತ್ರ ಒಲಿಯುತ್ತೆ, ಇನ್ನು ಕೆಲವರಿಗೆ ಇಂತಹ ಅವಕಾಶ ಸಿಗುವುದಿಲ್ಲ. ಸಿಕ್ಕರೂ ಒಂದು ವೇಳೆ ಹೊಸಬರ ಜೊತೆ ನಟಿಸೋ ಅವಕಾಶ ಸಿಗುತ್ತೆ. ಆದ್ರೆ ಈ ಬಾರಿಯ ಬಿಗ್ ಬಾಸ್ ಸ್ಪರ್ಧೆಗೆ ಒಲಿದು ಬಂದಿದೆ ಕನ್ನಡದ ಖ್ಯಾತ ನಟ chalanging star darshan ಜೊತೆ ನಟಿಸೋ ಅವಕಾಶ. ಹಾಗಾದ್ರೆ ಯಾರು ಆ ಸ್ಪರ್ಧಿ, ಯಾವ ಸಿನಿಮಾ ಅಂತ ಪೂರ್ತಿಯಾಗಿ ವಿಡಿಯೋ ನೋಡಿ. ಹೌದು, ಈ ಬಾರಿ ಬಿಗ್ ಬಾಸ್ಗೆ ಬಂದ ಉತ್ತರ ಕರ್ನಾಟಕದ ಬೆಡಗಿ sonu patil. ಇವರು ಆ ಮನೆಗೆ ಬಂದು ಕೇವಲ 6 ವಾರ ಮಾತ್ರ ಇದ್ದು ಎಲಿಮಿನೇಟ್ ಆಗಿ ಆಚೆ ಬಂದಿದ್ರು. ಆದ್ರೂ ಅಭಿಮಾನಿಗಳ ಮನಸ್ಸಲ್ಲಿ ಜಾಗ ಪಡೆದಿದ್ದಾರೆ ಸೋನು. ಇವರು ಬಿಗ್ ಬಾಸ್ಗೆ ಬರೋದಕ್ಕೂ ಮುನ್ನ ಸಣ್ಣ ಪುಟ್ಟ ಪಾತ್ರಗಳಲ್ಲಿ ಸಿನಿಮಾದಲ್ಲಿ ಮಿಂಚಿದ್ದರು. ಆದ್ರೆ ಯಾರಿಗೂ ಅಷ್ಟಾಗಿ ಸೋನು ಪರಿಚಯ ಇರಲಿಲ್ಲ. ಆದ್ರೆ ಈಗ darshan ಅವರ ಜೊತೆ ನಟಿಸೋ ಅವಕಾಶ ಪಡೆದುಕೊಂಡಿದ್ದಾರೆ sonu patil. ಈ ವಿಚಾರವನ್ನ ಸ್ವತಃ ಅವರೇ ಮಾಧ್ಯಮದ ಮುಂದೆ ತಿಳಿಸಿದ್ದಾರೆ. ನಂಗೆ darshan ಅವರ ಮುಂಬರುವ robert ಸಿನಿಮಾದಲ್ಲಿ ನಟಿಸುವ ಅವಕಾಶ ದೊರೆತಿದೆ. ಆದ್ರೆ ಈ ಸಿನಿಮಾದ ಮಾತುಕತೆ ನಡೀತಿದೆ. ಒಂದು ವೇಳೆ ಇದು ಕನ್ಫರ್ಮ್ ಆದ್ರೆ ಮತ್ತೆ ಮಾಧ್ಯಮದ ಮೂಲಕ ತಿಳಿಸುವುದಾಗಿ sonu patil ಹೇಳಿದ್ದಾರೆ. ಹಾಗಾಗಿ ಸೋನು ಪಾಟೀಲ್ಗೆ ಇನ್ನಷ್ಟು ಒಳ್ಳೆಯ ಸಿನಿಮಾ ಅವಕಾಶಗಳು ಸಿಗಲಿ ಅಂತ ಹೇಳ್ತಾ ನೀವು ಕೂಡ ಸೋನುಗೆ ಶುಭ ಹಾರೈಸಿ ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ಸ್ಟಾರ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.